ಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದ ಪ್ರಚೋದಯಾತ್. ಇವತ್ತು Mother's Day, ವಿಶ್ವ ಮಾತೃ ದಿನ. ಪ್ರಪಂಚಾದ್ಯಂತ ನಲವತ್ತೊಂದಕ್ಕೂ ಹೆಚ್ಚು ದೇಶಗಳು ಇದನ್ನು ಆಚರಿಸ್ತಾ ಇವೆ. ವಾಸ್ತವವಾಗಿ ಇದು ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಆಗಿನ ಅಮೇರಿಕಾದ ಅಧ್ಯಕ್ಷರಾಗಿದ್ದಂತಹ ವುಡ್ರೋ ವಿಲ್ಸನ್ ಅವರು ಈ Mother's Day ಎನ್ನುವುದನ್ನು ಘೋಷಣೆ ಮಾಡಿದರು ಸಾವಿರದ ಒಂಬೈನೂರ ಹದಿನಾಲ್ಕು. ಅಂದಿನಿಂದ ಇಂದಿನವರೆಗೂ ಕೂಡ ಅದನ್ನು ಎಲ್ಲ ದೇಶಗಳು, ಅನೇಕ ದೇಶಗಳು ಆಚರಣೆಯಲ್ಲಿ ತಂದಿರ್ತಕ್ಕಂಥದ್ದು. ಆವತ್ತು ವೈಯಕ್ತಿಕವಾದ ತಾಯಿ ಇರ್ಬೋದು, ಎಲ್ಲ ಮಾತೃವನ್ನು ತಾಯಿಯಾಗಿ ಕಾಣ್ತಕ್ಕಂಥದ್ದನ್ನು ಕಾಣ್ತಕ್ಕಂಥ ವಿಶೇಷವಾದದ್ದನ್ನು ಅಲ್ಲಿ ಕಂಡುಕೊಂಡಿದ್ದು. ಅದನ್ನೆಯ ಮಾತೃದಿನ, ವಿಶ್ವ ಮಾತೃದಿನ. ಆದರೆ ನಮ್ಮ ಭಾರತೀಯರಿಗೆ ವಿಶ್ವ ಮಾತೃದಿನ ಅನ್ನೋ ಪ್ರಶ್ನೆನೇ ಬರಲ್ಲ. ಆದರೆ ನಮ್ಮ ಭಾರತೀಯರಿಗೆ ಯಾಕೆ ಅಂತ ಹೇಳಿದ್ರೆ, ನಮಗೆ ಪ್ರತಿದಿನವೂ ಪ್ರತಿ ಕ್ಷಣವೂ ಕೂಡ ಮಾತೃದಿನವೇ. ನಾವು ವರ್ಷದಲ್ಲಿ ಯಾವತ್ತೋ ಒಂದು ದಿನ ಮಾತೃದಿನವನ್ನಾಗೆ ಆಚರಿಸ್ತದಲ್ಲ, ಪ್ರತಿದಿನವೂ ಪ್ರತಿ ಕ್ಷಣವೂ ಕೂಡ ಮಾತೃದಿನವಾಗಿ ಆಚರಿಸ್ತಾನೆ ಇರ್ತೀವಿ. ನಮಗೆ ಎಲ್ಲವೂ ಕೂಡ ತಾಯಿ ಸ್ವರೂಪನೇ. ಅದಕ್ಕೆ ಮೊದಲು ಶುರು ಮಾಡುವುದೇ ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಹಾಗಾಗಿ ಮೊದಲು ನಾವು ಪ್ರಾರಂಭ ಮಾಡುವುದೇ ಮಾತೃ ಸ್ಮರಣೆಯಿಂದ ಮತ್ತು ಮಾತೃವಿಗೆ ನಮಸ್ಕಾರವನ್ನು ಮಾಡೋದ್ರಿಂದ. ಬರೀ ತಾಯಿಗಲ್ಲ, ನಮ್ಮಲ್ಲಿ ಆ ಮಾತೃ ಅನ್ನತಕ್ಕಂಥದ್ದು ಅದು ಒಂದು ರೂಪ ಅಲ್ಲ, ಆ ಮಾತೃ ಅಂತಕ್ಕಂಥದ್ದು ಒಂದು ಭಾವ, ತಾಯಿ ಅಂತಕ್ಕಂಥದ್ದು ಒಂದು ಭಾವ ಅದು. ಹಾಗಾಗಿ ನಾವು ಎಲ್ಲವರಲ್ಲೂ ಎಲ್ಲವುದರಲ್ಲೂ ಕೂಡ ಆ ತಾಯಿತನವನ್ನು ನೋಡ್ತಾ ಹೋಗ್ತೀವಿ. ಅದಕ್ಕೆ ನಾವು ರಾಷ್ಟ್ರವನ್ನು ಕೂಡ ರಾಷ್ಟ್ರಮಾತೆ ಅಂತಲೇ ಕರೆಯೋದು. ಪ್ರತಿಯೊಂದೂ ಅಷ್ಟೇ, ಪ್ರಕೃತಿ ಮಾತಾ, ವೃಕ್ಷಮಾತಾ, ಜಲಮಾತಾ, ಎಲ್ಲವೂ ಕೂಡ ತಾಯಿ ಸ್ವರೂಪವೇ. ಯಾವುದು ಕೂಡ ಗೃಹ, ಗೃಹಲಕ್ಷ್ಮಿ, ಗೃಹಮಾತಾ. <laughs> ಶಿರ್ಡಿ ಸಾಯಿ ಚರಿತ್ರೆ ಸುಮ್ಮನೆ ನೋಡ್ತಾ ಇದ್ದಾಗ ಅದರೊಳಗೆ ಬರುತ್ತೆ. ಶಿರ್ಡಿ ಸಾಯಿಬಾಬಾ ಅದನ್ನು ಹೇಳ್ತಾರೆ, ಮಸೀದಿ ಮಾತಾ, ಯಾರು ಈ ಮಸೀದಿ ಮಾತವನ್ನ ನಂಬ್ಕೊಂಡ್ಬರ್ತಾರೆ ಆ ತಾಯಿ ಯಾರನ್ನೂ ಕೈ ಬಿಡಲ್ಲ. ಆ ಮಸೀದಿಯು ಕೂಡ ಅವರಿಗೆ ಮಾತು ಮಾತಾ. ಹಾಗಾಗಿ ನಮ್ಮ ಜನಜೀವನದಲ್ಲಿ ಆ ತಾಯ್ತನದ ಮಾತೃತ್ವವನ್ನ ಎಲ್ಲದರಲ್ಲೂ ಕಾಣ್ತಕ್ಕಂಥ ವಿಶೇಷವಾದಂಥದನ್ನ ನಮ್ಮ ಭಾರತೀಯ ಪರಂಪರೆ ಬೆಳೆಸ್ಕೊಂಬಂದಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಕೂಡ ಅದನ್ನು ವಿಶೇಷವಾಗಿ ನಾವು ಮಾತೃವನ್ನ ಸ್ಮರಣೆ ಮಾಡ್ತಾ, ಎಲ್ಲ ಮಾತೃ ಮಾತೃ ಅಂತ ಹೇಳಿದ್ರೆ, ತಾಯಿ ಅಂತ ಹೇಳಿದ್ರೆ ಬರೀ ನನ್ನ ಹೆತ್ತ ತಾಯಿ ಅಲ್ಲ, ಎಲ್ಲ ತಾಯಂದ್ರು ಕೂಡ. ಎಲ್ಲ ತಾಯಂದ್ರು ಅಂದ್ರೆ ಯಾರು? ಯಾರ್ಯಾರಿಗೆ ಮದುವೆಯಾಗಿ ಮಕ್ಕಳಾಗಿದೆ ಅವರ ತಾಯಂದ್ರು ಅಲ್ಲ. ಹೆಣ್ಣು ಹುಟ್ಟುತ್ತಲೇ ತಾಯಿ ಸ್ವರೂಪ ಅವಳು. ಆ ಹುಟ್ಟಿದ ಚಿಕ್ಕ ಮಗುವೇ ಆಗಿರಬಹುದು, ಅವಳು ಕೂಡ ತಾಯಿ. ಯಾಕೆಂದ್ರೆ ಇಲ್ಲಿ ಮದರ್ಹುಡ್ ಅಂತ ಕರಿತೀವಿ ನಾವು, ತಾಯ್ತನ, ಮದರ್ ಅಲ್ಲ, ಮದರ್ಹುಡ್, ತಾಯ್ತನ. ಹಾಗಾಗಿ ಆ ತಾಯ್ತನಕ್ಕೆ ನಮಸ್ಕಾರವನ್ನ ಮಾಡಿ ಆ ತಾಯ್ತನವನ್ನ ಜ್ಞಾಪಿಸ್ಕೊಳ್ತಕ್ಕಂಥದ್ದು ನಮ್ಮಲ್ಲಿ ವಿಶೇಷವಾಗಿ ಬಂದಿರತಕ್ಕಂಥದ್ದು. <laughs> Mother's Day ಅಂದ್ರೆ ಬರೀ ಹೆಂಗಸರಿಗಲ್ಲ ಅದು, ಹೆಂಗ ಹೆಂಗಸರಲ್ಲಿ ಮಾತೃತ್ವವನ್ನ ಕಾಣ್ತಕ್ಕಂಥಲ್ಲ. ಅನೇಕ ಅನೇಕ ಮಹಾಪುರುಷರು ಕೂಡ ಅವರ ಹೃದಯದಲ್ಲಿ ದೇಹ ಗಂಡಿಸಿನ ದೇಹ ಆಗಿದ್ರು ಕೂಡ ಅವರ ಹೃದಯ ಮಾತೃ ಹೃದಯವಾಗಿರುತ್ತೆ. ಆ ದಯೆ, ಅನುಕಂಪ, ಪ್ರೀತಿ ಇವೆಲ್ಲವೂ ಕೂಡ ಆ ಮಾತೃತ್ವವನ್ನ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಪ್ರತಿ ಕ್ಷಣದಲ್ಲೂ ಪ್ರತಿದಿನದಲ್ಲೂ ಕೂಡ ನಾವು ಆ ಮಾತೃತ್ವವನ್ನು ಕಾಣ್ತಕ್ಕಂಥದ್ದು ನಮ್ಮ ಭಾರತೀಯ ಪರಂಪರೆಯಲ್ಲಿ ಗಂಗಾಮಾತಾ ಅನೂಚಾನವಾಗಿ ನಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಋಷಿಮುನಿಗಳ ಕಾಲದಲ್ಲೂ ಕೂಡ ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಮೊದಲು ತಾಯಿಗೆ ನಮಸ್ಕಾರ, ಆಮೇಲೆ ತಂದೆಗೆ ನಮಸ್ಕಾರ. ಇವತ್ತು ಕೂಡ ನಮ್ಮ ಭಾರತೀಯ ಸನ್ಯಾಸ ಪರಂಪರೆಯಲ್ಲಿ ಸನ್ಯಾಸಿಯಾದವನು ದೇವರಿಗೆ ನಮಸ್ಕಾರ ಮಾಡಬಹುದು, ತನ್ನ ಗುರುವಿಗೆ ನಮಸ್ಕಾರ ಮಾಡಬಹುದು, ಹೆತ್ತ ತಾಯಿಗೆ ನಮಸ್ಕಾರ ಮಾಡಬಹುದು, ಆದರೆ ತಂದೆಗೆ ನಮಸ್ಕಾರ ಮಾಡುವ ಹಾಗಿಲ್ಲ. ಅಂದ್ರೆ ಆ ಮಾತೃತ್ವದ ವೈಶಿಷ್ಟ್ಯತೆಯನ್ನು ನಾವು ನೋಡ್ತಾ ಹೋಗ್ಬಿಡ್ತೀವಿ. ಆ ತಾಯ್ತನದ ವಿಶೇಷವಾದಂಥದನ್ನ ವಿಶೇಷವಾಗಿ ನಾವು ನೋಡಿದಾಗ ಬಹಳ ಆ ದಯೆ, ಕಂ ಅನುಕಂಪ, ಆ ವಿಶ್ವಾಸ, ವಾತ್ಸಲ್ಯ, ಮಮತೆ ಇದೆಲ್ಲವನ್ನು ಒಟ್ಟಿಗೆ ಸೇರಿದ್ರೆ ಅವಳೇ ತಾಯಿಯಾಗಿರ್ತಾಳೆ. ಹಾಗಾಗಿ ಇಂತಹ ಮಾತೃತ್ವವನ್ನು ನೋಡ್ತಕ್ಕಂಥದ್ದನ್ನ ನಾವು ಹೆಚ್ಚೆಚ್ಚು ಬೆಳೆಸ್ಕೊಂಡ ಹಾಗೆಲ್ಲ ಅದು ದೈವತ್ವಕ್ಕೆ ಕಾರಣ ಆಗತ್ತೆ. ಅಷ್ಟೇ ಅಲ್ಲ, ಯಾವ ಮಟ್ಟಕ್ಕೆ ಅಂದ್ರೆ ಆ ದಿವ್ಯವಾದಂಥ ಎಲ್ಲ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣವಾಗ್ತಕ್ಕಂತಹ ಆ ದಿವ್ಯವಾದಂತಹ ಆ ವಿಶೇಷವಾದಂಥ ಶಕ್ತಿ ಏನಿದೆ, ಆ ಶಕ್ತಿಯನ್ನು ಕೂಡ ನಾವು ತಾಯಿ ಅಂತಲೇ ಕರೆಯೋದು. ಪರಾಶಕ್ತಿ, ಎಲ್ಲ ಶಕ್ತಿಯ ಮೂಲ ಪರಾಶಕ್ತಿ. ಆ ಶಕ್ತಿ ಗಂಡು ಅಲ್ಲ ಹೆಣ್ಣು ಅಲ್ಲ, ಅದೊಂದು ಶಕ್ತಿ. ಆದ್ರೆ ನಾವು ಹಾಗೆ ನೋಡಕ್ಕೆ ಇಷ್ಟಪಡಲ್ಲ. ಆ ಪರಾಶಕ್ತಿ ಅಂದ ತಕ್ಷಣ ಎಲ್ಲರ ಮನಸ್ಸಿನಲ್ಲಿ, ಎಲ್ಲರ ಹೃದಯದಲ್ಲಿ ತಾಯಿಯ ಭಾವನೆ ಬರುತ್ತೆ. ಹಾಗಾಗಿ ಆ ಶಕ್ತಿಗೂ ಕೂಡ ನಾವು ಆ ದೈವತ್ವವನ್ನು ಮಾತೃರೂಪದಲ್ಲೇ ಕೊಟ್ಟು ನೋಡ್ತೀವಿ. ಪ್ರತಿಯೊಂದರಲ್ಲೂ ಕೂಡ ಆ ಮಾತೃತ್ವವನ್ನು ಕಾಣ್ತಕ್ಕಂಥದ್ದು ಬಹಳ ವಿಶೇಷವಾದಂಥದ್ದು. ಅನೇಕ ಸರಿ ಅನೇಕರ ಹಿಂದಿನವರ ಅಭಿಪ್ರಾಯಗಳೇನು ಅಂತಂದ್ರೆ, ಸರಿ ತಪ್ಪುವಿನ ವಿಶ್ಲೇಷಣೆಗಿಂತ ಯಾರಿಗೆ ಮಕ್ಕಳಾಗಲ್ಲ ಅವರಿಗೆ ಸ್ವರ್ಗವಿಲ್ಲ ಅನ್ನುವ ಭಾವನೆಯನ್ನು ತಳೆದು ಬಿಟ್ಟಿದ್ದಾರೆ. ಆದರೆ ಅದು ಸತ್ಯ ಅಲ್ಲ. ಮಾತೃತ್ವವನ್ನು ಪಡಿಬೇಕು, ಇಲ್ಲೇ ಅವಳು ಬಂಜೆ ಅಂತಕ್ಕಂಥ ಪದವನ್ನ ಹಿಂದೆ ಉಪಯೋಗಿಸ್ತಾ ಇದ್ರು. ಮತ್ತು ವಂಶದಲ್ಲಿ ಸಂತಾನ ಇಲ್ಲದೇ ಇದ್ರೆ ಆ ವಂಶ ಉದ್ಧಾರ ಆಗಲ್ಲ, ಮತ್ತೆ ಆ ವಂಶದಲ್ಲಿ ಜನನ ಆಗದೇ ಇದ್ರೆ ಅಲ್ಲಿ ಅವರಿಗೆ ಮೋಕ್ಷವಿಲ್ಲ ಅಂತಕ್ಕಂಥ ಅನೇಕ ಮಾತುಗಳನ್ನು ಹೇಳ್ತಿದ್ರು. ಆದರೆ ಇದು ಸತ್ಯ ಅಲ್ಲ. ಒಂದ್ ವೇಳೆ ನಾವು ಇದನ್ನು ಸತ್ಯ ಅಂತ ಒಪ್ಕೊಂಡ್ಬಿಟ್ರೆ ರಾಮಕೃಷ್ಣ ಪರಮಹಂಸರಿಗೆ ಮೋಕ್ಷ ಇಲ್ಲ, ಯಾಕಂದ್ರೆ ಅವರಿಗೆ ಮಕ್ಕಳಿಲ್ಲ. ಶಂಕರ ಭಗವತ್ಪಾದರಿಗೆ ಮೋಕ್ಷ ಇಲ್ಲ, ಯಾಕೆಂದ್ರೆ ಅವರಿಗೆ ಮಕ್ಕಳಿಲ್ಲ. ರಮಣ ಮಹರ್ಷಿಗಳಿಗೆ ಮೋಕ್ಷ ಇಲ್ಲ, ಯಾಕೆಂದ್ರೆ ಅವರಿಗೆ ಮಕ್ಕಳಿಲ್ಲ. ಶಿರಡಿ ಸಾಯಿಬಾಬಂಗೂ ಮೋಕ್ಷ ಇಲ್ಲ, ಯಾಕೆಂದ್ರೆ ಅವ್ರಿಗೂ ಮ ಯಾವ ಮಹಾಪುರುಷರಿಗೂ ಹಾಗೆ ನಾವು ಸಮರ್ಥ ರಾಮದಾಸರಿಗೂ ಮೋಕ್ಷ ಇಲ್ಲ. ಹಾಗೆ ಅದು ಹಾಗಲ್ಲ. ಅಲ್ಲಿ ಅವರ ಉದ್ದೇಶ ಏನಿತ್ತು ಅಂದ್ರೆ, ಮಕ್ಕಳಾಗದವರಿಗೆ ಮೋಕ್ಷವಿಲ್ಲ ಅಂತಂದ್ರೆ ಅರ್ಥ ಅವರಿಗೆ ಮಕ್ಕಳಾಗಬೇಕು ಅಂತಲ್ಲ, ನೀನು ಮಗುವಾಗದೇನೆ ಇದ್ರೆ, ಅಂದ್ರೆ ಭಗವಂತನ ಎದುರುಗಡೆ ನೀನು ಆ ಮುಗ್ಧತೆಯ ಮಗುವಾಗದೇ ಇದ್ರೆ, ನೀನು ಮಕ್ಕಳಾಗದೇನೆ ಮಗುವಾಗದೇನೆ ಇದ್ರೆ ನಿನಗೆ ಮೋಕ್ಷವಿಲ್ಲ ಅಂತ ಹೊರತು ನಿನಗೆ ಮಕ್ಕಳಾಗದೇ ಇದ್ರೆ ಮೋಕ್ಷವಿಲ್ಲ ಅಂತಲ್ಲ. ಹಾಗಾಗಿ ಆ ತಾಯ್ತನ ಅನ್ನೋದಕ್ಕಿಂತ ಕೇವಲ ಕೇವಲ ಮದುವೆನೇ ಆಗಿರ್ಬೇಕು, ಅವಳಿಗೊಂದು ಒಂದು ಮಗುವ ಜನ್ಮವಾಗಿರ್ಬೇಕು, ಅವಳು ಮಾತ್ರ ತಾಯಿನ ಅಂದ್ರೆ ಅಲ್ಲ. ಒಂದು ಹುಟ್ಟುತ್ತಾ ಒಂದು ಸಣ್ಣ ಮಗುವು ಕೂಡ ಅದು ತಾಯ್ತನವನ್ನೇ ಬೆಳೆಸ್ಕೊಂಡು ಬಂದಿರುತ್ತೆ. ಹಾಗಾಗಿ ನಮ್ಮಲ್ಲಿ ಎಲ್ಲ ಕಡೆ ಯಾವಾಗಲೂ ಕೂಡ ಆ ತಾಯಿಯನ್ನು ನೋಡ್ತಕ್ಕಂಥದ್ದು, ಮಾತೃ ಹೃದಯವನ್ನು ಅನುಭವಿಸ್ತಕ್ಕಂಥದ್ದು. ಅದಕ್ಕೆ ಸಾಧನೆಯ ಕೊನೆಯ ಹಂತದಲ್ಲಿ ನಾವು ಯಾವುದೇ ದೇವತಾ ಮೂರ್ತಿಯನ್ನ, ಯಾವುದೇ ರೂಪವನ್ನ, ರಾಮ, ಕೃಷ್ಣ, ಶಿವ ಏನನ್ನೇ ಮಾಡ್ತಾ ಬಂದ್ರು ಕಟ್ಟ ಕಡೆಯ ಹಂತದಲ್ಲಿ ಆ ಜಗನ್ಮಾತೆಯಾಗೇ ನೋಡ್ತಕ್ಕಂಥದ್ದೇ. ಅವಾಗಲೇ ಅದೇ ಕೊನೆಯ ಹಂತ. ನಾನಿವತ್ತು ನನಗೆ ಬೇರೆ ಯಾವುದೋ ನಾಮರೂಪಗಳಿಷ್ಟ ಸಂತೋಷ ಮಾಡ್ಕೊಂಬ, ಅದರ ಕಟ್ಟ ಕಡೆಯ ಹಂತದಲ್ಲಿ ಯಾರಿಗೆ ಆ ಮಾತೃರೂಪ ಕಾಣದ್ ಬರ್ತಾ ಇರುತ್ತೆ ಆಗಲೇ ಅವರದ ಸಾಧನೆಯ ಅಂತಿಮ ಹಂತಕ್ಕೆ ಬಂದಿದ್ದಾರೆ ಅಂತಕ್ಕಂಥದ್ದು.
ಹಾಗಾಗಿ ಬರೀ ಹೊರಗಡೆ ಅಲ್ಲ, ನಮ್ಮೊಳಗಡೆ ನೀವು ಕೂಡ ಆ ಮಾತೃತ್ವವನ್ನು ನಾವೆಲ್ಲ ತುಂಬಿಕೊಂಡು, ಬರೀ ದೇಹ ಗಂಡಸಾಗಿರ್ಬಹುದು ಹೆಂಡಸಾಗಿರ್ಬಹುದು, ಅದು ದೇಹದ ಲಕ್ಷಣ. ಆದರೆ ಈ ಮಾತೃತ್ವ ಅನ್ನೋದು ದೇಹಕ್ಕೆ ಸಂಬಂಧಪಟ್ಟದ್ದಲ್ಲ, ಅದೊಂದು ಭಾವನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆ ಒಂದು ಕರುಣೆ, ಪ್ರೀತಿ, ದಯೆ, ವಾತ್ಸಲ್ಯ, ಅನುಕಂಪ ಇವೆಲ್ಲವನ್ನ ಯಾರಲ್ಲಿ ನಾವು ಬೆಳೆಸ್ಕೊತಾ ಹೋಗ್ತೀವಿ ಅವರೆಲ್ಲರೂ ಕೂಡ ಮಾತೃಸ್ವರೂಪರೇ. ಹೊರನೋಟಕ್ಕೆ ದೇಹವಾಗಿರುತ್ತೆ ಆ ಪ್ರೇಮ, ಆ ಪ್ರೇಮದ ಸೆಳೆತ ಮಾತೃತ್ವದ ಪ್ರೇಮದ ಸೆಳೆತ, ಬರೀ ಸೆಳೆತ ಪ್ರೇಮದ ಸೆಳೆತ ಅಲ್ಲ, ಮಾತೃತ್ವದ ಪ್ರೇಮದ ಸೆಳೆತ ಹಾಗೆ ಎಳ್ಕೊಂಬಂದ್ಬಿಡುತ್ತೆ. ಸತ್ಯ ಹೇಳಬೇಕು ಅಂದ್ರೆ ಲಕ್ಷಾಂತರ ಜನ ಅಪ್ಪಾಜಿ ಅಪ್ಪಾಜಿ ಅಂತ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ, ಅಲ್ಲೇ ಬಾಯಲ್ಲಿ ಅಪ್ಪಾಜಿಯೇ ಹೊರತು ಆ ಮಾತೃತ್ವದ ಸೆಳೆತವೇ ಅವರನ್ನು ಎಳ್ಕೊಂಬರುತ್ತೆ ಹೊರತು ಬೇರೆ ಯಾವ ಸೆಳೆತವೂ ಇರಲ್ಲ. ಯಾಕೆಂತ ಹೇಳಿದ್ರೆ ಆ ಒಂದು ಮಾತೃಭಾವನೆಯ ಆ ಪವಿತ್ರತೆಯ ಸೆಳೆತ ಹೇಗಿರುತ್ತೆ ಅಂದ್ರೆ ಎಲ್ಲ ದೈವತ್ವವನ್ನ ಅಲ್ಲಿ ಸೇರಿಸ್ಬಿಟ್ಟಿರುತ್ತೆ. ಹಾಗಾಗಿ ಈ ಒಂದು ಮಾತೃ ವಿಶ್ವ ಮಾತೃ ದಿನ, Mother's Day, ಎಲ್ಲ ತಾಯಂದಿರಿಗೆ ನಮಸ್ಕಾರವನ್ನು ಮಾಡ್ತಾ, ಪ್ರಕೃತಿಯ ಎಲ್ಲ ಕಣ ಕಣಗಳಲ್ಲೂ ಕೂಡ ತಾಯಿನೇ ತುಂಬಿದ್ದಾಳೆ, ಆ ಮಾತೃತ್ವವೇ ಕಾಣ್ತಾ ಇದೆ ಅಂತ ಮಾತೃತ್ವವನ್ನು ಕಾಣ್ತಾ, ಎಲ್ಲರಲ್ಲಿ ಯಾವಾಗಲೂ ಆ ಮಾತೃತ್ವವನ್ನ ಕಾಣ್ತಾ, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮೊಳಗೆ ಆ ಮಾತೃತ್ವವನ್ನ ಬೆಳೆಸ್ಕೊತಾ, ಒಂದು ಪ್ರೀತಿ, ದಯೆ, ಕರುಣೆ. ಒಬ್ಬ ತಾಯಿ ಯೋಚನೆ ಮಾಡೋದಕ್ಕೂ ಒಬ್ಬ ತಂದೆ ಯೋಚನೆ ಮಾಡೋದಕ್ಕೂ ಎಷ್ಟು ಅಗಾಧವಾದ ವ್ಯತ್ಯಾಸ ಇರುತ್ತೆ. ಅದು ಹೇಳ್ಬಿಡೋ ಸುಲಭ, ಬೆಳೆಸ್ಕೋಬೇಕದು. ಮಗು ಎಲ್ಲ ತಾಯಿ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಅದಕ್ಕೆ ಪೌಡ್ರ್ ಹಾಕಿ ಕೊಟ್ಟಾಗ ತಂದೆ ಎತ್ಕೊಂಡು ಆಟ ಆಡಿಸ್ತಾ ಇರ್ತಾನೆ. ಅದು ಕ ಗಲಾಟೆ ಮಾಡ್ತು ಅಂದ ತಕ್ಷಣ ಕರ್ಕೊಳ್ಳೆ ನಿನ್ ಮಗುನ ಅಂದ್ಬಿಡ್ತಾನೆ. ಆದ್ರೆ ತಾಯಿ ಹಾಗಲ್ಲ, ಅವಳೆಷ್ಟೇ ಹಠ ಮಾಡ್ತಿರ್ಲಿ ಮಗು, ಅದನ್ನ ಎತ್ಕೊಂಡು ಸಮಾಧಾನ ಮಾಡಿ, ನೋಡೇ ನಿನ್ ಮಗು ಏನೋ ಹೇಳ್ತಿದೆ, ಅದು ಕಯ್ಯ ಕಯ್ಯ ಪಯ್ಯ ಅಂತ ಏನೋ ಹೇಳ್ತಿರತ್ತೆ, ಅದಕ್ಕೇನೋ ಗೊತ್ತಿಲ್ಲ. ಆದ್ರೆ ಆ ಮಾತು ಅರ್ಥವಾಗೋದು ತಾಯಿಗೆ ಮಾತ್ರವೇ. ಆ ತಾಯಿಯ ಆ ಲಕ್ಷಣಗಳನ್ನು ವಿವರಿಸ್ತಾ ಹೋದ್ರೆ ಅಗಾಧವಾದದ್ದು. ಆ ಮಾತೃ ಮಮತೆಯ ಸೆಳೆತ ಹೇಗಿರುತ್ತೆ ಅಂತ ಹೇಳಿದ್ರೆ, ಎಲ್ಲೋ ದೂರದಲ್ಲಿ ತೊಟ್ಲಲ್ಲಿ ಮಲಗಿಸಿದ ಮಗುವನ್ನು ರೂಮನ್ನು ರೂಮ್ನಲ್ಲಿ ಮಗುವನ್ನು ಮಲಗಿಸಿ ತಾಯಿ ಎಲ್ಲೋ ಬಟ್ಟೆ ಒಗಿತಾ ಇರ್ತಾಳೆ ದೂರದಲ್ಲಿ, ಮನೇಲೆಲ್ಲ ಇರ್ತಾರೆ. ಮಗು ಅಳಕ್ ಶುರು ಮಾಡಿದಾಗ ಆ ಬಟ್ಟೆಯನ್ನು ಹಾಕಿ ಅಲ್ಲೇ ಓಡಿ ಬರ್ತಾಳೆ. ಮನೆಯವರನ್ನೆಲ್ಲ ಕೇಳ್ತಾರೆ, ಮಗು ಅಳ್ತಿದೆ ಯಾಕೆ ಎತ್ಕೊಳ್ಳಿಲ್ಲ ಅಂತ. ಮಗು ಎಲ್ಲ ಅಳ್ತಿದೆ ಅಂತಾನೆ. ಅವ್ರು ಯಾರಿಗೂ ಕೇಳಿಲ್ಲ, ಆದ್ರೆ ಬಟ್ಟೆ ಒಗಿತಿದ್ದ ಆಕೆಗೆ ಕೆಂಡು ಕೇಳಿರುತ್ತೆ. ಅದು ಮಾತೃತ್ವದ ಸೆಳೆತ, ಆ ಮಾತೃತ್ವದ ಮಮತೆ ಆಗಿರುತ್ತೆ. ಅಂತಹ ಮಾತೃತ್ವವನ್ನ ಬೆಳೆಸ್ಕೋಬೇಕು. ಅದು ಗಂಡಸು ಹೆಂಗಸು ಅನ್ನುವ ಪ್ರಶ್ನೆನೇ ಬರಲ್ಲ, ಅದು ದೇಹಕ್ಕೆ ಸಂಬಂಧಪಟ್ಟಿದ್ದು ಗಂಡಸು ಹೆಂಗಸು. ಆದ್ರೆ ಮಾತೃತ್ವ ಅನ್ನೋದು ದೇಹಕ್ಕೆ ಸಂಬಂಧಪಟ್ಟಿದ್ದಲ್ಲ. ಮದರ್ಹುಡ್, It do not belongs to your physical appearance outside. You may be male or female, it is immaterial. But the motherhood is that feeling. ಅದೊಂದು ಭಾವ. ಆ ಭಾವಕ್ಕೆ ನಾವು ಏರಿಸಿಕೊಂಡಾಗ ಮಾತ್ರವೇ. ಹಾಗಾಗಿ ನಾವು ಎಲ್ಲ ಮಹಾಪುರುಷರು, ಸಂತರನ್ನ, ಎಲ್ಲರ ಜೀವನ ಚರಿತ್ರೆಗಳನ್ನು ಓದಿದಾಗ ನಮಗೆ ಗೊತ್ತಾಗ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಅವರು ಮಾತೃತ್ವವನ್ನು ಬೆಳೆಸ್ಕೊಂಡ್ಬರ್ತಾ ಇರ್ತಾರೆ. ಆ ಕೋಪವನ್ನ ಮಾಡ್ಕೊಂಡ್ರು ಆ ಕೋಪದ ಹಿಂದ್ಗಡೆ ಆ ಒಂದು ಪ್ರೇಮದ ಸೆಳೆತ ಇರುತ್ತೆ, ಕರೆದು ಅದೇ ಸಮಾಧಾನ ಮಾಡ್ತಕ್ಕಂಥ. ಅಲ್ಲಿ ಯಾವ ದ್ವೇಷ ಭಾವನೆಯೂ ಕೂಡ ಇರಲ್ಲ. ಇವೆಲ್ಲವೂ ಕೂಡ ಮಾತೃತ್ವದ ಲಕ್ಷಣಗಳು. ಹಾಗಾಗಿ ಮತ್ತೆ ಇದನ್ನ ನಾನು ಆಗ್ಲೇ ಹೇಳಿದಾಗ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಅಮೆರಿಕದ ಅಧ್ಯಕ್ಷ ಆಗಿದ್ದಂಥ ವುಡ್ರೋ ವಿಲ್ಸನ್ ಅದನ್ನು ಘೋಷಣೆ ಮಾಡಿ ಅಲ್ಲಿ ಆ ದೇಶದಲ್ಲಿ ಪ್ರಾರಂಭ ಮಾಡಿದ್ದು. ಆಮೇಲೆ ಕ್ರಮೇಣವಾಗಿ ಅನೇಕ ದೇಶಗಳು, ಇವತ್ತು ನಲವತ್ತೊಂದಕ್ಕೂ ಹೆಚ್ಚು ದೇಶಗಳು ಅದನ್ನು ಆಚರಣೆ ಮಾಡ್ತವೆ ಇಂತ ಇಂಥ ತಪ್ಪಲ್ಲ, ಬಹಳ ಒಳ್ಳೆಯದು. ನಾದ್ರೆ ನಮ್ಮಲ್ಲಿ ಅದು ಪ್ರತಿದಿನದ ಅವಿಭಾಜ್ಯ ಅಂಗವಾಗಿದೆ. ಇಂತಹ ವಿಶೇಷ ದಿನಗಳಲ್ಲಿ ನಾವು ಹೆಚ್ಚು ಹೆಚ್ಚು ಆ ಮಾತೃತ್ವದ ಸೆಳೆತ ಹೇಗಿರುತ್ತೆ ಅನ್ನೋದನ್ನು ಕೂತ್ಕೊಂಡು ಎರಡು ನಿಮಿಷ ಯೋಚನೆ ಮಾಡಿ ನಮ್ಮನ್ನು ನಾವು ಕೂಡ ಆ ಮಾತೃತ್ವದ ಕಡೆಗೆ ನಮ್ಮ ಹೃದಯವನ್ನು ಹೇಗೆ ಪರಿವರ್ತನೆ ಮಾಡ್ಕೋಬಹುದು ಅಂತಕ್ಕಂಥದ್ದನ್ನು ನೋಡಿ. ಆ ಕರುಣೆ, ಶಂಕರರು ಹೇಳಿದಾಗೆ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತ ನಭವತಿ. ಕೆಟ್ಟ ಮಕ್ಕಳು ಹುಟ್ಟಬಹುದೇ ಹೊರತು ಕೆಟ್ಟ ತಾಯಂದ್ರು ಹುಟ್ಟೋಕ್ಕೆ ಸಾಧ್ಯವೇ ಇಲ್ಲ. That is the truth, that's the ultimate truth. ಹಾಗಾಗಿ ಆ ಎಲ್ಲ ದಯೆ, ಅನುಕಂಪ, ಸಹಿಷ್ಣುತೆ, ಸಹಿಷ್ಣುತೆ ಎಲ್ಲವನ್ನ ತಡ್ಕೊಳ್ಳತಕ್ಕಂಥದ್ದು. ಅದಕ್ಕೆ ನಾವು ಈ ದಿ ನೆಲವನ್ನ, ಭೂಮಿಯನ್ನ ಏನಂತ ಕರಿತೀವಿ? ಭೂಮಾತಾ. ಎಷ್ಟು ತುಳಿಲಿ, ಕಸ ಮಾಡ್ಲಿ, ಕೊಳೆ ಹಾಕ್ಲಿ, ಉಗೀಲಿ, ಸಹಿಸ್ಕೋತಾಳೆ. ಅದು ಮಾತೃತ್ವದ ಪ್ರಮುಖವಾದ ಲಕ್ಷಣ, ಸಹಿಷ್ಣುತೆ. ಎಲ್ಲವನ್ನ ಒಳಗಡೆ ಒಳಗಡೆ ನುಂಗ್ಕೋತಾಳೆ. ಇದೆಲ್ಲವೂ ಕೂಡ ಒಂದು ವಿಶೇಷವಾದಂತಹ ಲಕ್ಷಣಗಳು. ಈ ಲಕ್ಷಣಗಳನ್ನು ನಾವು ನಮ್ಮ ಜೀವನದಲ್ಲಿ ಬೆಳೆಸ್ಕೊಂಡಾಗ ಜೀವನದ ನಿಜವಾದ ಗತಿ ಏನು, ಮಾರ್ಗ ಏನು ಅಂತ ಗೊತ್ತಾಗ್ತಕ್ಕಂಥದ್ದು. ಮತ್ತು ಆ ಮಾತೃತ್ವದ ಹೃದಯದಿಂದ ನಾವು ಪ್ರಪಂಚವನ್ನು ನೋಡಿದಾಗ ಎಲ್ಲವೂ ಕೂಡ ಆನಂದಮಯವಾದ ಜಗತ್ತಾಗ್ತಾ ಇರುತ್ತೆ. ಯಾವ ತಾಯಿಗೂ ಯಾವ ತಾಯಿಗೂ ಅದಕ್ಕೆ ಒಂದು ಹೆಣ್ಣು ಒಂದು ಪ್ರಪಂಚವನ್ನು ನೋಡುವ ದೃಷ್ಟಿಗೂ ಗಂಡಸು ಒಂದು ಪ್ರಪಂಚವನ್ನು ನೋಡುವ ದೃಷ್ಟಿಗೂ ಬಹಳ ವ್ಯತ್ಯಾಸವಿರುತ್ತೆ. ಹಾಗಾಗಿ ನಮ್ಮಲ್ಲಿ ಆ ಮಾತೃತ್ವದ ಮಮತೆ, ಆ ಮಾತೃತ್ವದ ಅನು ಆ ಮಾತೃತ್ವದ ಎಲ್ಲ ಲಕ್ಷಣಗಳು ನಮ್ಮ ಒಳಗಡೆ ಅದು ವಿಜೃಂಭಿಸಲಿ. ಈ ಮಾತೃದಿನ ಇದನ್ನ, ಇದಕ್ಕೆ ಡೇಟ್ ಇಲ್ಲ, ಸಾಮಾನ್ಯವಾಗಿ ಇದರ ಆಚರಣೆ ಸೆಕೆಂಡ್ ಸಂಡೇ ಆಫ್ ಮೇ ಅಂತ ಕರೆದ್ಬಿಟ್ರು. ಮೇ ತಿಂಗಳ ಎರಡನೆಯ ಭಾನುವಾರವನ್ನ Mother's Day ಅಂತ. ಇದು it is not on the basis of date, date ಪ್ರಕಾರ.
ಮೇ ತಿಂಗಳ ಎರಡನೇ ವಾರ ಆದ್ರಿಂದ ಆಚರಣೆ ಆಗ್ತದೆ. ನಾವು ಕೂಡ ಈ ಸಂದರ್ಭದಲ್ಲಿ ಎಲ್ಲ ಪ್ರಕೃತಿಯಲ್ಲಿರುವ ಕಣ ಕಣವೂ ಕೂಡ ಆ ಮಾತೃ ಸ್ವರೂಪವೇ. ಆ ಮಾತೃ ಸ್ವರೂಪ ಅಮ್ಮ, ನಿನ್ನ ಎಲ್ಲ ಲಕ್ಷಣಗಳು ನನ್ನ ಹೃದಯದಲ್ಲಿ ಅದು ವಿಜೃಂಭಿಸಲಿ, ಅದು ವಿಕಾಸವಾಗಲಿ ಅಂಥೇಳಿ ಮತ್ತೆ ತಾಯಿಗೆ ನಮಸ್ಕಾರವನ್ನ ಮಾಡ್ತಾ, ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲವೂ ಮಾತೃ ಸ್ವರೂಪವೇ ಆದರೂ ಆದರೆ ನನ್ನ ಹೆತ್ತ ತಾಯಿ ಕೂಡ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ನನ್ನನ್ನು ಹೆತ್ತ ತಾಯಿ ಮತ್ತು ನನ್ನನ್ನು ಸಾಕ್ತಾ ಇರ್ತಕ್ಕಂತಹ ಈ ನೆಲ, ಈ ರಾಷ್ಟ್ರ, ಇವೆರಡೂ ಕೂಡ ಜನನೀ ಜನ್ಮಭೂಮಿಸ್ಯ ಸ್ವರ್ಗಾದಪಿ ಗರೀಯಸಿ, ಸ್ವರ್ಗಕ್ಕೆ ಮಿಗಿಲಾದದ್ದು, ಸ್ವರ್ಗವನ್ನು ಮೀರಿದಂಥದ್ದು. ಅಂತಹ ಮಾತೃವಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಮಾಡ್ತಾ, ನಿನ್ನ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇರಲಿ ಅಮ್ಮ, ಮತ್ತು ನಿನ್ನ ಹೃದಯದಲ್ಲಿರುವ ಭಾವನೆಗಳು ನನ್ನಲ್ಲೂ ಬರ್ತಾ ಇರಲಿ ಅಂತೇಳಿ ತಾಯಿಗೆ ನಮಸ್ಕಾರಗಳನ್ನು ಮಾಡ್ತಾ, ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ಜಯ ನಾರಾಯಣಿ ನಮೋಸ್ತುತೆ. ನಿಮ್ಮೆಲ್ಲರಿಗೂ ಕೂಡ ಮಾತೃದಿನದ ಶುಭ ಆಶೀರ್ವಾದಗಳು. ಎಲ್ಲರಲ್ಲೂ ಕೂಡ ಆ ಮಾತೃತ್ವದ ಭಾವ ಹೆಚ್ಚು ಬೆಳೆದು ನಿಮ್ಮ ಜೀವನ ಆನಂದದಾಯಕವಾಗಿರಲಿ ಅಂತ ಪೂರ್ಣ ಆಶೀರ್ವಾದಗಳು. Jai Srimatha, Jai Srimatha, Jai Srimatha.
ಧರ್ಮವು ನೀವೇ, ಸತ್ಯವು ನೀವೇ, ಜ್ಞಾನಿಯು ನೀವೇ, ಯೋಗಿಯು ನೀವೇ. ಧರ್ಮವು ನೀವೇ, ಸತ್ಯವು ನೀವೇ, ಜ್ಞಾನಿಯು ನೀವೇ, ಯೋಗಿಯು ನೀವೇ. ಭಕ್ತರ ಪೊರೆಯಲು ದೇವಿಯ ವರವ, ಭಕ್ತರ ಪೊರೆಯಲು ದೇವಿಯ ವರವ ಪಡೆದು ಹುಟ್ಟಿದ ಅಪ್ಪಾಜಿ ನೀವು.
ಆ ಚೇರ್ ಹೋಗ ಈ ಕಡೆಯಿಂದ ಆ ಚೇರ್ ಬಟ್ಟೆ ಹಾಕಿದೆಯಲ್ಲ ಆ ಚೇರ್.
ಧರ್ಮವು ನೀವೇ, ಸತ್ಯವು ನೀವೇ, ಜ್ಞಾನಿಯು ನೀವೇ, ಯೋಗಿಯು ನೀವೇ. ಬಡವ ಬಲ್ಲಿದ ಎನ್ನುವ ಭೇದವ ಅರಿಯದಂತಹ ಯೋಗಿ ವರ್ಯರು.
ಜಯಂತಿ ಬಾಪ,
ಬಡವ ಬಲ್ಲಿದ ಎನ್ನುವ.
ಒಂದು ಮ್ಯಾಟ್ ಪಾದ ಪೂಜೆ ಮಾಡ್ಕೊಳ್ಳಿ.
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ
ನಮಸ್ತಸ್ಯೈ ನಮಸ್ತಸ್ಯೈ
ತೇ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವ ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಚೇತನಿತ್ಯ ವಿಧೀಯತೆ ನಮಸ್ತಸ್ಯೈ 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 ನಮೋ ನಮಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಂ ಪ್ರಣತಾಸ್ಮತಾಂ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಹ್ರೀಂ ಪರಾಶಕ್ತ್ಯೈ ನಮಃ.
ಎರುವ ಭೇದವ ಅರಿಯದಂತಹ ಯೋಗಿ ವರ್ಯರು ನಂಬುತ ನಿಮ್ಮನು ಬಂದ ಬಕುತಗೆ, ನಂಬುತ ನಿಮ್ಮನು ಬಂದ ಬಕುತಗೆ. ಜೈ ಗುರು ಅಪ್ಪಾಜಿ, ಜಯ ಸದ್ಗುರು ಅಪ್ಪಾಜಿ. ಕೂಡಲು ಲಲಿತೆಯರೆಲ್ಲರೂ, ಕೂಡಲು ಲಲಿತೆಯರೆಲ್ಲರೂ ಲಲಿತಾ ಕನಿಕೆಯಲಿ.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೇ ಸಾಧಿಕೆ
ಶಿವೆ ಸರ್ವಾರ್ಥ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಪ್ರಾರ್ಥನೆ ಮಾಡಿಯಪ್ಪ, ಪ್ರಾರ್ಥನೆ ಮಾಡಿ.
ಓಂ
ಅಮೃತಹಸ್ತಾಯ ವಿದ್ಮಹೇ
ಮಹಾಶಕ್ತಿ
ಬಾಪ್ಪ ನೀನು
ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ
ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್.
ಕಿವಿ ಅಪಾಜಿ.
ಓಂ
ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ.
ಲೋಕಾ ಸಮಸ್ತ
ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಅಲ್ಲಿ ನೋಡಿ, ದೇವ್ರ ಮನೆ ತೋರಿಸಿ. ಬನ್ನಿ ಇಲ್ಲಿ ಕೊಟ್ಬಿಟ್ಟು ಬನ್ನಿ. ಕೊಡ್ರಿ ಅವ್ರ ಕೈಗೆ ಯಾರ್ಯಾರು.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ.
ಸರ್ವಮಂಗಲ ಮಾಂಗಲ್ಯೇ
ಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಶಿವೆ ಸರ್ವಾರ್ಥ ಸಾಧಿಕೆ
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ
ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ನಾರಾಯಣಿ ನಮೋಸ್ತುತೆ.